ಇವತ್ತು ಮಹಾಲಿಂಗಪುರದ ಭಾಗ್ಯದ ಚಂದಿರನ ಉದಯದ ಉತ್ತಮೋತ್ತಮವಾದ ವಿಚಾರಗಳನ್ನು ಕೇಳಿ ನಾವೆಲ್ಲ ಧನ್ಯರಾಗುವಂತಹ ಕ್ಷಣ ನಮಗೆ ಹೆಜ್ಜೆ ಹಾಕ್ತಾ ಇದ್ದೇವೆ. ಇದು ಮಹಾನುಭಾವರ ಮಾತು. ಎಲ್ಲಿರ್ಪನೋ ಒಲಿದು ಯೋಗೀಶ್ವರ, ಅಲ್ಲಿಯೇ ಸಕಲ ತೀರ್ಥಾಳಿದ ಯೋಗಿಗಳು. ಯಾವ ಕ್ಷೇತ್ರದಲ್ಲಿ ಪುಣ್ಯಪುರುಷನಾದ ಸದ್ಗುರು ಒಲಿದು ಸಾಗಿ ಬರ್ತಾನೆ, ಆ ಸಾಗಿ ಬಂದಂತಹ ಕ್ಷೇತ್ರ ಅದು ಊರಲ್ಲ, ಅದು ನೆಲವಲ್ಲ, ಅದೊಂದು ಮಣ್ಣಲ್ಲ, ಅದೊಂದು ಏನಾಗುತ್ತೆ ಅಂತಂದ್ರೆ ಪುಣ್ಯ ಪಾವನಮಯವಾದಂಥ ಸರೋವರವಾಗಿ ನಾವು ಮಾರ್ಪಾಡಾಗ್ತದೆ ಅಂತ ಹೇಳಿ ಇವತ್ತು ಮಹಾಲಿಂಗಪುರ ಕೂಡ ಇವತ್ತೊಂದು ಪುಣ್ಯ ಸರೋವರ. ಬಹಳ ಸುಂದರವಾದಂತಹ ಒಂದು ಸಮಯ. ಇಂತಹ ಒಂದಿಷ್ಟು ವಿಚಾರಗಳನ್ನ ನಾವೆಲ್ಲ ಕೇಳೋರಿದ್ದೀವಿ. ಮಹಾನುಭಾವರೇ, ಒಂದು ಗೊತ್ತಿತ್ತು, ಬೇರೆ ಕ್ಷೇತ್ರವನಿಲ್ಲ, ಬೇರೆ ಮಂತ್ರವನಿಲ್ಲ, ಬೇರೆ ತೀರ್ಥವನಿಲ್ಲಿ ಬಯಸದೆ ನೀರೇ ಸದ್ಗುರುವಿನ ಪುಣ್ಯದಲ್ಲಿಯೇ ಪಡೆ ಸಕಲ ಸುಖವನ್ನು ಅಂತ ಹೇಳಿ ಉದ್ಧಾರ ತೆಗೆಯುತ್ತಾರೆ. ಅಲ್ಲಿ ಉಂಟು, ನಾನು ಅಲ್ಲೇ ಹೋಗ್ಬೇಕು. ಅದೇನೋ ಸಂಜೀವಿನಿ ಪರ್ವತದಲ್ಲಿ ಒಂದು ಸಂಜೀವಿನಿ ಮರ ಇದೆ, ಅದನ್ನು ತಗೊಂಡ್ ಬಂದ್ರೆ ಅದನ್ನೇನೋ ಸತ್ತವರನ್ನು ಬದುಕಿಸುತ್ತೆ, ದೇವಲೋಕದಲ್ಲಿ ಅಮೃತ ಇದೆ, ಅದನ್ನೇನೋ ಕುಡಿದ್ರೆ ಅಮರಾಗ್ತಾರೆ ಅಂತ ಹೇಳಿ ಅನೇಕ ಪುರಾಣಗಳು ನಮಗೆಲ್ಲ ಹೇಳಿರ್ತಾರೆ. ಆದ್ರೆ ಅವರಿಗೆ ಹೋಗಿ ಬರುವುದರೊಳಗಾಗಿ ಆಯುಷ್ಯ ಮುಗಿದು. ಹಾಗಾದ್ರೆ ನಾವು ಅಲ್ಪಾಯುಷ್ಯಗಳಾದ ನಾವು ಮಾಡಬೇಕಾದಂತ ಏನಾದರೂ ಒಂದು ಉತ್ತಮವಾದಂತ technology, it is a good idea how to reach the whole place. ಅದಕ್ಕೊಂದು ಏನಾದರೂ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ರೆ ಶಾಸ್ತ್ರ ಅಪ್ಪಣೆ ಮಾಡುತ್ತೆ. ಅಲ್ಲೆಲ್ಲ ತಿರುಗಾಡ್ಕೊಂಡು ಸುಮ್ಮನೆ ಮನವನ್ನೆಲ್ಲ ಆ ಕಡೆ ಈ ಕಡೆ ಹಾಳು ಮಾಡಿಕೊಂಡು ಆಯುಷ್ಯವನ್ನೆಲ್ಲ ಕಳೆದುಕೊಂಡು ನೀನು ಸುಮ್ಮನೆ ಹಾಗಾಗಬೇಡ. ಎಲ್ಲಿ ಒಲಿದು ಗುರುವರ ಬಂದು ಪಾದವನ್ನಿಟ್ಟಿರುವನೋ ಆ ಪಾದವಿಟ್ಟ ನೆಲವೇ ಕ್ಷೇತ್ರ, ಅದುವೇ ಪಾವನ. ಬಹಳ ಸುಂದರವಾದ ವಿಚಾರವನ್ನೇ ನಾವೆಲ್ಲ ನೋಡೋರದೇ. ಈ ಕ್ಷಣ ನಮ್ಮ ಜೀವನದ ಅಮೃತಮಯದ ಕ್ಷಣ. ಈ ಕ್ಷಣದಲ್ಲಿ ನಾನು ವಿನಂತಿ ಮಾಡ, ಮಹಾಲಿಂಗಪುರದಲ್ಲಿ ವಿನಂತಿ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬಹಳ ಸಂಸ್ಕಾರವಂತ ಸ್ಥಾನ ಇದು. ಇಡೀ ಕರ್ನಾಟಕ ರಾಜ್ಯದ ಪ್ರತಿನಿಧಿತ್ವದ ಆಧ್ಯಾತ್ಮದ ಕೇಂದ್ರ ಯಾವುದು ಅಂತ ಹೇಳಿ ಕೈ ಎತ್ತಿ ಹೇಳುವ ಊರು ಮಹಾಲಿಂಗಪುರ.
एक बुढ़िया थी, वो बचपन में मर गई. ತಿಳಿತಾ? एक बुढ़िया थी, वो बचपन में मर गई. अगर वो बुढ़िया हो गई तो.